ಖ್ಯಾತ ನಟರಾದಂಥ ದೇವರಾಜ್ ಅವರಿಗೆ ಏನಾಗಿದೆ? ಹೌದು, ಅವ್ರು ಇನ್ನೆಲ್ಲ ಆಗಿದ್ದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಒಂದು ಕ್ಷಣ ಈಗ ಕನ್ನಡ ಚಿತ್ರರಂಗನೂ ಕೂಡ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಸಾವು ನೋವುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತದೆ. ಈಗ ಇದೇ ಸಂದರ್ಭದಲ್ಲಿ ಕನ್ನಡದ ಸ್ಯಾಂಡಲ್ವುಡ್ಗೂ ಕೂಡ ಹಾಗೂ ಬಾಲಿವುಡ್ಡು, ಟಾಲಿವುಡ್ಡು, ಮಲಯಾಳಂ ಎಲ್ಲದಕ್ಕೂ ಕೂಡ ಸಾಕಷ್ಟು ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದ್ದು ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಉಂಟು ಮಾಡಿದೆ. ಈಗ ಇದೇ ಸಾಲಿನಲ್ಲಿ ಹಿಂದಿ ಚಿತ್ರರಂಗದ ದೇವರಾಜ್ ಪಟೇಲ್ ಅವರು ಕೊನೆ ಸೆಳೆದಿದ್ದಾರೆ. ಅದು ಕೂಡ ಕೇವಲ 26ನೇ ವಯಸ್ಸಿನಲ್ಲೇ ಈತ ಕೊನೆ ಸೆಳೆದದ್ದು ನಿಜಕ್ಕೂ ವಿಪರ್ಯಾಸ ಅಂತ ಹೇಳ್ಬೋದು. ಇನ್ನು ದೇವರಾಜ್ ಪಟೇಲ್ ಯಾರು ಅಂತ ನೋಡ್ತಾ ಹೋದರೆ, ಈತನದೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ಮಾಡಿದ್ದಾನೆ. ಅದರಲ್ಲಿ ಹಾಸ್ಯ ಪಾತ್ರ ಮಾಡೋದ್ರ ಮೂಲಕ ತುಂಬ ಹೆಸರು ಮಾಡಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ನೀವು ಕನ್ನಡದಲ್ಲಿ ಮಾಲು ಜಮಖಂಡಿ ಈ ಥರ ಬೇರೆ ಬೇರೆಯವ್ರು ಮಾಡಿದ್ದಾರಲ್ಲ, ಆ ಥರನೇ ಈತನೂ ಕೂಡ ಈ ಥರ ಮಾಡಿಕೊಂಡು ಸದ್ಯ 5 ಲಕ್ಷ ಅಧಿಕ ಫಾಲೋವರ್ಸ್ ಕೂಡ, ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದ. ಸದ್ಯ ರಸ್ತೆ ಅಪಘಾತದಲ್ಲಿ, ಅಂದರೆ ಜಾರ್ಖಂಡಿಂದ ಮಹಾರಾಷ್ಟ್ರಕ್ಕೆ ಬಂದಿದ್ದ, ಒಂದು ಈವೆಂಟ್ ನಿಮಿತ್ತವಾಗಿ ಮುಗಿಸಿಕೊಂಡು ಹೋಗ್ತಾ ಇದ್ದ. ಆ ಸಮಯದಲ್ಲಿ ಈ ಥರ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಇದರಿಂದ ನಿಜಕ್ಕೂ ಕೂಡ.